ಬೇಕೇ ಬೇಕು, ಬೇಕೇ ಬೇಕು. ಆಶಾ ಕಾರ್ಯಕರ್ತೆಯರ ಹೋರಾಟಕ್ಕೆ, ಆಶಾ ಕಾರ್ಯಕರ್ತೆಯರ ಹೋರಾಟಕ್ಕೆ ಏನೇ ಬರಲಿ, ಎಲ್ಲಿಯವರೆಗೂ ಹೋರಾಟ. ಇನ್ಕಲಾಬ್ ಇನ್ಕಲಾಬ್ ಎಐಟಿಸಿ.
ಶಿವಮೊಗ್ಗ ತಾಲೂಕಿನ ಹಸೂಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಮ್ಮ ಗೆಲುವಿಗೆ ಸಹಕಾರ ನೀಡಿ ಆಶೀರ್ವಾದ ಮಾಡಿದ ಸಮಸ್ತ ರೈತ ಬಾಂಧವರಿಗೆ ತುಂಬು ಹೃದಯದ ಧನ್ಯವಾದಗಳು. ಕೃತಜ್ಞತಾಪೂರ್ವಕವಾಗಿ ನಿಮ್ಮ ಸೇವೆಯಲ್ಲಿ ಪಿಸಿ ಮಲ್ಲಿಕಾರ್ಜುನ ಪುರಲೆ ಹಾಗೂ ಮಾಲತೇಶ್ ಪಿಎನ್ ಪುರಲೆ.
ಯಾತಕ್ಕಾಗಿ ಹೋರಾಟ?
ನಮ್ಮೆಲ್ಲ ಗ್ರಾಹಕರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮವನ್ನ ಕೇಕ್ ಕೆಫೆಯೊಂದಿಗೆ ಆಚರಿಸಿ. ನಮ್ಮಲ್ಲಿ pastries, wedding cakes, sweets, namkeen, ತಾಜಾ ಹಾಗೂ ರುಚಿಕರ ಬೇಕರಿ ಆಹಾರ ಪದಾರ್ಥಗಳು ಲಭ್ಯ. ಶಿವಮೊಗ್ಗ ನಗರದಲ್ಲಿ ಕೇಕ್ ಕೆಫೆ ಶಾಖೆಗಳ ವಿಳಾಸ: ಆಕ್ಸಿಸ್ ಬ್ಯಾಂಕ್ ಎಟಿಎಂ ಪಕ್ಕ, ಟೆಂಪೋ ಸ್ಟ್ಯಾಂಡ್, ಎಂಟಿ ರಸ್ತೆ, ಗಣಪ ಕಾಂಪ್ಲೆಕ್ಸ್, ವಿಧಾತ್ರಿ ಭವನ ಹತ್ತಿರ, ಗಾಂಧಿನಗರ, ನಾರಾಯಣ ಶೆಟ್ಟಿ ಬಿಲ್ಡಿಂಗ್, ಎಎ ವೃತ್ತ, ಸಿಟಿ ಸೆಂಟರ್ ಎದುರು, ಬಿಎಚ್ ರಸ್ತೆ, ರತ್ನ ಆರ್ಕಿಡ್, ಮ್ಯಾಕ್ಸ್ ಆಸ್ಪತ್ರೆ ಎದುರು, ಇ ಬ್ಲಾಕ್, ನೂರು ಅಡಿ ರಸ್ತೆ, ಗೋಪಾಲಗೌಡ ಬಡಾವಣೆ, ಶಿವಮೊಗ್ಗ. ಸಂಪರ್ಕಿಸಿ ಎಂಬತ್ತೊಂಬತ್ತು ಎಪ್ಪತ್ತೊಂದು ಐವತ್ತೇಳು ಅರವತ್ತೈದು ಅರವತ್ತು.
ಇವತ್ತು ನಾವು ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರೋ ಉದ್ದೇಶ, ಏಳನೇ ತಾರೀಕು ನಾವು ಅವರಿಗೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಫೆಬ್ರವರಿ ತಿಂಗಳಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಅನಿರ್ದಿಷ್ಟ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಅವತ್ತು ಅವರು ನಮ್ಮ ಮೇಲೆ ನಂಬಿಕೆ ಇಟ್ಟು ಭರವಸೆಯನ್ನು ಇಟ್ಟು ಹೋಗಿ, ನಾನು ನಿಮ್ಮ ಪ್ರೋತ್ಸಾಹಧನ ಮತ್ತು ಗೌರವಧನ ಎರಡನ್ನೂ ಕೂಡ ಒಟ್ಟು ಮಾಡಿ ನಾನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳಿ ಹೇಳಿದರು. ಆ ಬೇಡಿಕೆಗಳು ಯಾವೂ ಕೂಡ ಈಡೇರಿಲ್ಲ. ಇವತ್ತು ನಮಗೆ ಕನಿಷ್ಠ ಪ್ರೋತ್ಸಾಹಧನ, ಗೌರವಧನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳ ಎರಡೂ ಕೂಡ ವೇತನ ಒಟ್ಟು ಮಾಡಿ ಹದಿನೈದು ಸಾವಿರಗಳನ್ನು ಕೊಡುವಂಥದ್ದಾಗಬೇಕು. ಮತ್ತು ಅನಿರ್ದಿಷ್ಟ ಹೋರಾಟವನ್ನು ಹಮ್ಮಿಕೊಂಡಿರೋ ಉದ್ದೇಶ, ನಮಗೆ ಸಕಾಲಕ್ಕೆ ನಮಗೆ ಆರೋಗ್ಯ ಸೇವೆಗಳು ಸಿಗ್ತಾ ಇಲ್ಲ. ಆರೋಗ್ಯ ಸೇವೆಯನ್ನು ಕೊಡ್ತಾ ಇರ್ತಕ್ಕಂಥ ಆಶಾ ಕಾರ್ಯಕರ್ತೆಯರು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ಅವರಿಗೆ ಮೂರು ತಿಂಗಳ ಕಾಲ ಅವರಿಗೆ ರೆಸ್ಟನ್ನು ಕೊಡ, ವಿಶ್ರಾಂತಿಯನ್ನು ಕೊಡಬೇಕು. ಆ ತಿಂಗಳುಗಳಲ್ಲಿ ಅವರಿಗೆ ಕೊಡ್ ಸಲ್ಲಬೇಕಾದಂಥ ಪ್ರೋತ್ಸಾಹಧನ, ಗೌರವಧನಗಳು ಎರಡು ಒಟ್ಟಿಗೆ ಸೇರಿ ಕೊಡುವಂಥದ್ದಾಗಬೇಕು. ಮತ್ತು ನಮಗೆ ಮೂಲಭೂತ ಸೌಕರ್ಯಗಳಾದಂಥ ಆರೋಗ್ಯ ಸೇವೆಗಳನ್ನು ಕೊಡಬೇಕು. ಮತ್ತು ಈ ಅಲ್ಲಿವರೆಗೂ ನಮ್ಮ ಆಶಾ ಕಾರ್ಯಕರ್ತೆಯರನ್ನು ಕಾಯಂಗೊಳಿಸಿ, ಅವರನ್ನು ಕಾಯಂಗೊಳಿಸೋ ಮತ್ತು ಸರ್ಕಾರಿ ನೌಕರರನ್ನಾಗಿ ಮಾಡಬೇಕು ಅನ್ನೋದು ನಾವು ಪರಿಗಣಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ಅದಾದ ನಂತರದಲ್ಲಿ ಅವರು ಈ ಭರವಸೆಗಳನ್ನು ಈಡೇರಿಸೋ ಮುಖೇನ ತಪ್ಪಿದ ಸರ್ಕಾರ ಮಾತು ತಪ್ಪಿದೆ. ಅದಕ್ಕೋಸ್ಕರ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇನ್ನು ನಮಗೆ ಮೊಬೈಲ್ ವರ್ಜಿತ ಕೆಲಸಗಳನ್ನು ಕೊಡಬಾರ್ದು. ಪುಕ್ಕಟ್ಟೆಯಾಗಿ ದುಡಿಸ್ಕೊಂತಿದ್ದಾರೆ. ದುಡಿಸ್ಕೊಂಡಿದ್ದಂತಹ ಗೌರವಧನ ಪ್ರೋತ್ಸಾಹಗಳು ಎರಡೂ ಕೂಡ ನಮ್ಮ ಆಶಾ ಕಾರ್ಯಕರ್ತೆಯರಿಗೆ ಸಿಗ್ತಾ ಇಲ್ಲ. ಬೀದಿಗಿಳಿಸಿದೆ ಸರ್ಕಾರ, ಪುಕ್ಕಟ್ಟೆಯಾಗಿ ದುಡಿಸ್ಕೊಳ್ತಾ ಇದೆ. ಈ ಕೆಲಸವನ್ನು ಸದ್ಯ ಅವರು ನಿಲ್ಲಿಸಬೇಕು. ನಮ್ಮ ಹೋರಾಟವನ್ನು ಪರಿಗಣಿಸಿ ಈ ತಕ್ಷಣದಲ್ಲೇ ನಾವು ಏಳನೇ ತಾರೀಕು ಏನು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ, ಆ ಹೋರಾಟದ ಮುಖೇನ ನಮಗೆ ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸಿ ಆರೋಗ್ಯ ಸೇವೆಗಳನ್ನು ಕೊಡಿಸಿ ಮತ್ತು ನಮ್ಮ ಕಾಯಿ ಮಾತೆಯನ್ನು ಕೊಡಿ. ಅಲ್ಲಿವರೆಗೂ ಕೂಡ ನಮಗೆ E S I P F ಏನಿದೆ ಅದನ್ನು ಕೊಡಬೇಕು. ನಮ್ಮ ವೆಸ್ಟ್ ಬಂಗಾಳಲ್ಲಿ ಆಶಾ ಕಾರ್ಯಕರ್ತೆಯರು ಏನಾದರೂ ಆ ಅಪಘಾತದಲ್ಲಿ ತುತ್ತಾದರೆ ನಮಗೆ ಮೂರು ಲಕ್ಷದವರೆಗೂ ವಿಮೆಯನ್ನು ಕೊಡುವಂಥದ್ದಿದೆ ಮತ್ತು ಐದು ಲಕ್ಷವರೆಗೂ ನಾವು ಕೆಲಸ ಬಿಟ್ಟ ನಿವೃತ್ತಿ ನಂತರ ಅರುವತ್ತು ವರ್ಷಗಳ ಕಾಲ ಸಮಾಜಕ್ಕೋಸ್ಕರ ಆರೋಗ್ಯ ಸೇವೆಯನ್ನು ಕೊಟ್ಟಿರ್ತೀವಿ. ಅದ ನಂತರದಲ್ಲಿ ವೆಸ್ಟ್ ಬಂಗಾಳಲ್ಲಿ ಐದು ಲಕ್ಷವನ್ನು ಫಿಕ್ಸ್ ಮಾಡಿದೆ. ಅದೇ ರೀತಿ ನಮ್ಮ ಸರ್ಕಾರನೂ ಕೂಡ ನಮಗೆ ಫಿಕ್ಸ್ ಮಾಡಬೇಕು ಅನ್ನೋದು ಕೂಡ ನನ್ನ ವಿನಂತಿ. ಅದರ ಮುಖೇನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದ್ರ ಮೂಲಕ ನಾವು ಏಳನೇ ತಾರೀಕು ಪ್ರೊಟೆಸ್ಟನ್ನು ಇಟ್ಕೊಂಡಿದ್ದೀವಿ. ಅವರು ಇದೇ ರೀತಿಯನ್ನು ಮುಂದುವರೆದ್ರೆ ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋಕ್ಕೆ ನಾವು ಸನ್ನದ್ಧರಾಗಿದ್ದೀವಿ ಅಂತ ಹೇಳ್ತಾ, ಎ ಟಿ ಸಿ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್.